ಸಿವಿಲ್ ಪ್ರಕ್ರಿಯಾ ಸಂಹಿತೆ ಕರ್ನಾಟಕ ತಿದ್ದುಪಡಿ ಅಧಿನಿಯಮ 2024ರ ಕುರಿತು ಒಂದು ಮಹತ್ವದ ಮಾಹಿತಿ ಇಲ್ಲಿದೆ. ಈ ಮಾಹಿತಿಯನ್ನು ಒದಗಿಸಿದವರು ಪ್ರಕಾಶ್ ನಾಯಕ್, ಹಿರಿಯ ಶಿರಸ್ತೇದಾರರು, ನ್ಯಾಯಾಂಗ ಇಲಾಖೆ, ದಕ್ಷಿಣ ಕನ್ನಡ. ನಮಸ್ಕಾರ. ಇದು ಕೋರ್ಟ್ ಬೀಟ್ ನ್ಯೂಸ್. ಸಿವಿಲ್ ನ್ಯಾಯಾಲಯಗಳಲ್ಲಿ ದಾಖಲಾಗುವ ಪ್ರಕರಣಗಳ ಶೀಘ್ರ ವಿಲೇವಾರಿಗಾಗಿ ಹಾಗೂ ದಶಕಗಟ್ಟಲೆ ಕಾಯುವ ವಿಳಂಬಕ್ಕೆ ಮುಕ್ತಿ ನೀಡಲು ಕರ್ನಾಟಕ ಸರ್ಕಾರವು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಕೇಂದ್ರದ ಕಾನೂನಾದ 1908ರ ಸಿವಿಲ್ ಪ್ರಕ್ರಿಯೆ ಸಂಹಿತೆಗೆ ಕರ್ನಾಟಕ ಸರ್ಕಾರವು ಕ್ರಾಂತಿಕಾರಿ ತಿದ್ದುಪಡಿಯನ್ನು ಮಾಡಿದೆ. ಈ ತಿದ್ದುಪಡಿಗೆ ರಾಷ್ಟ್ರಪತಿಗಳು ದಿನಾಂಕ 19 ಮೇ 2025ರಂದು ಸಹಿ ಮಾಡಿದ್ದಾರೆ. ಈ ತಿದ್ದುಪಡಿಯು ದಿನಾಂಕ 5 ಜೂನ್ 2025ರಂದು ರಾಜ್ಯಪತ್ರದಲ್ಲಿ ಪ್ರಕಟವಾಗಿದ್ದು, ಆ ದಿನಾಂಕದಿಂದ ಜಾರಿಗೆ ಬಂದಿದೆ. ಈ ತಿದ್ದುಪಡಿಯು ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾಗಿದೆ. ನ್ಯಾಯದಾನ ವ್ಯವಸ್ಥೆಯಲ್ಲಿ ಸಂಪೂರ್ಣ ಸುಧಾರಣೆಗೆ ಈ ಕಾನೂನು ಅವಕಾಶ ಕಲ್ಪಿಸಿದೆ. ಕಕ್ಷಿದಾರರು ವೃಥಾ ನ್ಯಾಯಾಲಯಕ್ಕೆ ಅಲೆದಾಡುವುದನ್ನು ತಪ್ಪಿಸಿ ಆರ್ಥಿಕವಾಗಿ ಕೈಗೆಟುಕುವ ರೀತಿಯಲ್ಲಿ ತ್ವರಿತ ನ್ಯಾಯದಾನ ವ್ಯವಸ್ಥೆಗೆ ಒಂದು ನಿರ್ವಹಣಾ ವ್ಯವಸ್ಥೆಯನ್ನು ಕಲ್ಪಿಸಿ ಅನುಷ್ಠಾನಗೊಳಿಸಲಾಗಿದೆ. ತಿದ್ದುಪಡಿಯ ಮುಖ್ಯಾಂಶಗಳು. 1. ಕಡ್ಡಾಯ ಮಧ್ಯಸ್ಥಿಕೆ. ತುರ್ತು ಪ್ರಕರಣಗಳನ್ನು ಹೊರತುಪಡಿಸಿ ಎಲ್ಲಾ ಮೊಕದ್ದಮೆಗಳನ್ನು 2 ತಿಂಗಳೊಳಗೆ ಮಧ್ಯಸ್ಥಿಕೆಗೆ ಒಳಪಡಿಸಬೇಕು. ಈ ಅವಧಿಯನ್ನು ಮತ್ತೆ 1 ತಿಂಗಳವರೆಗೆ ವಿಸ್ತರಿಸಬಹುದು. 2. ಲಿಖಿತ ಹೇಳಿಕೆಯ ಗಡುವು 30 ದಿನಗಳ ಒಳಗೆ ಸಲ್ಲಿಸಬೇಕು. ಗರಿಷ್ಠ ವಿಸ್ತರಣೆ 120 ದಿನಗಳವರೆಗೆ, ನಂತರ ಅನುಮತಿಸಲಾಗುವುದಿಲ್ಲ. 3. ಸತ್ಯಾಪನ ಹೇಳಿಕೆ, ಸೋರ್ನ್ ಸ್ಟೇಟ್ಮೆಂಟ್. ಎಲ್ಲಾ ದಾವೆಗಳಿಗೆ ಪ್ರಮಾಣವಚನ ಸ್ವೀಕರಿಸಿದ ಅಫಿಡವಿಟ್ನ ಅಗತ್ಯವಿದೆ. ಪರಿಶೀಲಿಸದ ಅರ್ಜಿಗಳನ್ನು ಸ್ವೀಕರಿಸಲಾಗುವುದಿಲ್ಲ. 4. ಪ್ರಕರಣ ನಿರ್ವಹಣಾ ವಿಚಾರಣೆಗಳು. ಅರ್ಜಿ ಸಲ್ಲಿಸಿದ ನಂತರ 4 ವಾರದೊಳಗೆ ಮೊದಲ ವಿಚಾರಣೆ. ನ್ಯಾಯಾಲಯಗಳು ಪೂರ್ಣ ವಿಚಾರಣೆಯ ಸಮಯವನ್ನು ನಿಗದಿಪಡಿಸುತ್ತವೆ. ಅಂತಿಮ ತೀರ್ಪಿನ ದಿನಾಂಕವನ್ನು ನಿರ್ಧರಿಸಲಾಗುತ್ತದೆ. 5. ವಿಚಾರಣೆಯ ಗಡುವು. ಸಂಪೂರ್ಣ ವಿಚಾರಣೆಯನ್ನು 24 ತಿಂಗಳೊಳಗೆ ಮುಕ್ತಾಯಗೊಳಿಸಬೇಕು. 6. ಮುಂದೂಡಿಕೆ ಸೀಮಿತವಾಗಿದೆ. ದಾವೆಯ ಪ್ರತಿ ಹಂತಕ್ಕೆ ಗರಿಷ್ಠ 3 ಮುಂದೂಡಿಕೆಗಳು. ಒಟ್ಟು 30 ದಿನಗಳನ್ನು ಮೀರಬಾರದು. 7. ಮನವಿ ಮತ್ತು ಸಂಪರ್ಕ ವಿವರಗಳು. ವಾದಪತ್ರ ಮತ್ತು ಲಿಖಿತ ಹೇಳಿಕೆಯಲ್ಲಿ ಪಕ್ಷಕಾರರ ಗುರುತು ಚೀಟಿ, ಐಡಿ, ಫೋನ್ ಸಂಖ್ಯೆ ಮತ್ತು ಇಮೇಲ್ ವಿಳಾಸವನ್ನು ಕಡ್ಡಾಯವಾಗಿ ನಮೂದಿಸಬೇಕು. 8. ದಾವೆಯಲ್ಲಿ ಬಡ್ಡಿ ವಿವರಗಳು. ಬಡ್ಡಿಯ ದರ, ಅವಧಿ ಮತ್ತು ಕಾನೂನು ಆಧಾರ ಇತ್ಯಾದಿ ವಿವರಗಳನ್ನು ವಾದಪತ್ರದಲ್ಲಿ ಸ್ಪಷ್ಟವಾಗಿ ಒದಗಿಸಬೇಕು. 9. ಕಟ್ಟುನಿಟ್ಟಾದ ನಿರಾಕರಣೆ ನಿಯಮಗಳು. ವಾದಪತ್ರದ ಒಕ್ಕಣೆಗಳನ್ನು ಸಮರ್ಪಕವಾಗಿ ಸಾಕ್ಷ್ಯಾಧಾರಗಳೊಂದಿಗೆ ಲಿಖಿತ ಹೇಳಿಕೆಯಲ್ಲಿ ನಿರಾಕರಿಸಬೇಕು. ಅಸ್ಪಷ್ಟ ನಿರಾಕರಣೆಗಳನ್ನು ಸ್ವೀಕರಿಸಲಾಗುವುದಿಲ್ಲ.
10. ಸಾಕ್ಷ್ಯ ನಿಯಂತ್ರಣ. ನ್ಯಾಯಾಲಯಗಳು ಅಪ್ರಸ್ತುತ ವಾದಾತ್ಮಕ ಅಫಿಡವಿಟ್ಗಳನ್ನು ತಿರಸ್ಕರಿಸಬಹುದು. ಸಾಕ್ಷಿ ವಿಚಾರಣೆಗೆ ವಾಯಿದೆಗಳನ್ನು ನೀಡದೆ ದೈನಂದಿನ ಕಲಾಪದಲ್ಲಿ ಸಾಕ್ಷ್ಯವನ್ನು ದಾಖಲಿಸಬೇಕು. 11. ಲಿಖಿತ ವಾದಗಳು. ಮೌಖಿಕ ವಾದಗಳಿಗೆ 7 ದಿನಗಳ ಮೊದಲು ಸಂಕ್ಷಿಪ್ತ ಮತ್ತು ಸರಿಯಾದ ಸಿದ್ಧ ನಿರ್ಣಯಗಳನ್ನು ಉಲ್ಲೇಖಿಸಲಾದ ಲಿಖಿತ ವಾದವನ್ನು ದಾಖಲಿಸಬೇಕು. 12. ತಂತ್ರಜ್ಞಾನ ಏಕೀಕರಣ ಮತ್ತು ಡಿಜಿಟಲೀಕರಣ. ಈ ನ್ಯಾಯಾಲಯಗಳು ತಿದ್ದುಪಡಿಗಳು ಆನ್ಲೈನ್ನಲ್ಲಿ ಪ್ರಕರಣಗಳನ್ನು ಸಲ್ಲಿಸಲು, ದಾಖಲೆಗಳ ಇ-ಫೈಲಿಂಗ್ ಮತ್ತು ಸಾಕ್ಷಿ ಪರೀಕ್ಷೆಗಾಗಿ ವಿಡಿಯೋ ಕಾನ್ಫರೆನ್ಸ್ನಂತಹ ತಂತ್ರಜ್ಞಾನದ ಬಳಕೆಯನ್ನು, ಡಿಜಿಟಲ್ ಪರಿಕರಗಳ ಪರಿಚಯವನ್ನು ಉತ್ತೇಜಿಸುತ್ತವೆ. 13. ದುರ್ಬಲ ವಿಭಾಗಗಳಿಗೆ ಆದ್ಯತೆ, ವಿಶೇಷ ನಿಬಂಧನೆ. ಸಣ್ಣ ರೈತರು, ಆರ್ಥಿಕವಾಗಿ ದುರ್ಬಲ ವ್ಯಕ್ತಿಗಳು, ಅಂದರೆ ವರ್ಷಕ್ಕೆ ರೂಪಾಯಿ 50,000ಕ್ಕಿಂತ ಕಡಿಮೆ ಆದಾಯ ಉಳ್ಳ ದುರ್ಬಲ ಗುಂಪುಗಳಿಗೆ ತ್ವರಿತ ನ್ಯಾಯವನ್ನು ಖಚಿತಪಡಿಸಿಕೊಳ್ಳಲು ತಿದ್ದುಪಡಿ ಕಾಯ್ದೆಯಲ್ಲಿ ಅವಕಾಶ ಕಲ್ಪಿಸಲಾಗಿದೆ. 13. ಅತಿಕ್ರಮಣ ಪರಿಣಾಮ, ಅಂದರೆ ಓವರ್ ರೀಡಿಂಗ್ ಎಫೆಕ್ಟ್. ಸಿಪಿಸಿ ಅಥವಾ ಹೈಕೋರ್ಟ್ ನಿಯಮಗಳ ಮೇಲೆ ಕರ್ನಾಟಕ ತಿದ್ದುಪಡಿ ನಿಯಮಗಳು ಮೇಲುಗೈ ಸಾಧಿಸುತ್ತವೆ. 14. ನಿಯಮ ರಚಿಸಲು ರಾಜ್ಯ ಸರ್ಕಾರದ ಅಧಿಕಾರ. ಕಾರ್ಯವಿಧಾನಗಳನ್ನು ತಿಳಿಸಲು ಮತ್ತು ತೊಂದರೆಗಳನ್ನು ತೆಗೆದುಹಾಕಲು ಸರ್ಕಾರಕ್ಕೆ ನಿಯಮಗಳನ್ನು ರಚಿಸುವ ಅಧಿಕಾರ ನೀಡಲಾಗಿದೆ. ಕರ್ನಾಟಕ ರಾಜ್ಯವು ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಸಿವಿಲ್ ಪ್ರಕರಣಗಳನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿರುವ ಕಾನೂನನ್ನು ಜಾರಿಗೆ ತಂದ ಭಾರತದ ಮೊದಲ ರಾಜ್ಯ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗುವ ಮೂಲಕ ಇತಿಹಾಸ ಸೃಷ್ಟಿಸಿದೆ. ಕರ್ನಾಟಕ ರಾಜ್ಯದಲ್ಲಿ 10 ಲಕ್ಷಕ್ಕೂ ಹೆಚ್ಚು ಸಿವಿಲ್ ಪ್ರಕರಣಗಳು ವಿಚಾರಣೆಯಲ್ಲಿ ಬಾಕಿ ಉಳಿದಿವೆ. ಕೆಲವು 2 ದಶಕಗಳಿಗಿಂತಲೂ ಹಳೆಯವು. ಈ ಕಾನೂನು ರಾಜ್ಯದ 1230 ನ್ಯಾಯಾಲಯಗಳಲ್ಲಿ ನ್ಯಾಯಾಂಗ ಪ್ರಕ್ರಿಯೆಯನ್ನು ಸುಗಮಗೊಳಿಸುವ ಒಂದು ನಿರ್ಣಾಯಕ ಹೆಜ್ಜೆಯಾಗಿದೆ. ಸಿವಿಲ್ ಪ್ರೊಸೀಜರ್ ಕೋಡ್ ಬಗ್ಗೆ ಇದು ಲೇಟೆಸ್ಟ್ ಸುದ್ದಿ. ಈ ಉಪಯುಕ್ತ ಮಾಹಿತಿಯನ್ನು ನಮಗೆ ನೀಡಿದವರು ನ್ಯಾಯಾಂಗ ಇಲಾಖೆಯ ಹಿರಿಯ ಶಿರಸ್ತೇದಾರರಾಗಿರುವ ಶ್ರೀಯುತ ಪ್ರಕಾಶ್ ನಾಯಕ್ ಅವರು. ಅವರಿಗೆ ನಮ್ಮ ಧನ್ಯವಾದಗಳು. ನಿಮಗೆ ಈ ಲೇಖನ ಇಷ್ಟವಾದರೆ ಲೈಕ್ ಅಥವಾ ಕಮೆಂಟ್ ಮಾಡಿ ತಿಳಿಸಿ. ಸಲಹೆ ಸೂಚನೆ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಈ ಸುದ್ದಿ ಉಪಯುಕ್ತವೆನಿಸಿದರೆ ಇನ್ನೊಬ್ಬರಿಗೂ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.